ಚಾನಲ್ಗೆ ಸ್ವಾಗತ. ಪದ್ಯ ಭಾಗ 5, 7ನೇ ತರಗತಿ ಕನ್ನಡ, ಹಚ್ಚೇವು ಕನ್ನಡ ದೀಪ. ಈ ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಕೃತಿಕಾರರ ಪರಿಚಯ. ಕವಿ DS Karki, ಜನನ 1907ರ ನವೆಂಬರ್ 15ರಂದು ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಹಿರೇಕೊಪ್ಪದಲ್ಲಿ ಜನಿಸಿದವರು. ಕವನ ಸಂಕಲನಗಳು ನಕ್ಷತ್ರಗಾನ, ಭಾವತೀರ್ಥ, ತನನಂತೋ ಗೀತ ಗೌರವ, ಕರಿಕೆ ಕನಗೀಲು. ಇನ್ನು ಸಂಶೋಧನಾ ಪ್ರಬಂಧ ಛಂದೋ ವಿಕಾಸ, ಇದು ಅತ್ಯುತ್ತಮ ಕೃತಿಯಾಗಿದೆ. ಇನ್ನು ಅಭ್ಯಾಸದಲ್ಲಿ ಪ್ರಶ್ನೋತ್ತರಗಳ ವಿಡಿಯೋ ನೋಡೋಣ ಬನ್ನಿ. ಕೊಟ್ಟಿರೋ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಕನ್ನಡದ ಕಂಪನ್ನು ಸೂಸುವಲ್ಲಿ ಏನೇನು ಚಾಚುತ್ತದೆ? ಕನ್ನಡದ ಕಂಪನ್ನು ಸೂಸುವಲ್ಲಿ ಕರ್ಣವನ್ನು ಚಾಚುತ್ತದೆ. ಕಲ್ಪನೆಯ ಕಣ್ಣು ಹರಿವ ತನಕ ಯಾವ ದೀಪಗಳನ್ನು ಹಚ್ಚುತ್ತವೆ? ಕಲ್ಪನೆಯ ಕಣ್ಣು ಹರಿವ ತನಕ ಸಾಲು ದೀಪಗಳನ್ನು ಹಚ್ಚುತ್ತವೆ. ನಮ್ಮವರು ಗಳಿಸಿದ ಹೆಸರುಳಿಸಲು ಎಲ್ಲರೂ ಏನು ಮಾಡುತ್ತೇವೆ? ನಮ್ಮವರು ಗಳಿಸಿದ ಹೆಸರುಳಿಸಲು ಎಲ್ಲರೂ ಒಂದಾಗುತ್ತವೆ ಮತ್ತು ಕನ್ನಡ ಮಾತೆಯನ್ನು ಪೂಜಿಸುತ್ತೇವೆ. ನಮ್ಮುಸಿರು ತೀಡುವ ನಾಡಿನಲ್ಲಿ ಯಾವ ಗೀತೆ ಹಾಡುತ್ತೇವೆ? ನಮ್ಮುಸಿರು ತೀಡುವ ನಾಡಿನಲ್ಲಿ ಮಂಗಲ ಗೀತೆ ಹಾಡುತ್ತೇವೆ. ಕರುಳೆಂಬ ಕುಡಿಗೆ ಏನೇನು ಮೂಡಿಸುತ್ತೇವೆ? ಕರುಳೆಂಬ ಕುಡಿಗೆ ಮಿಂಚನ್ನು ಮೂಡಿಸುತ್ತೇವೆ, ಮಮತೆಯನ್ನು ನೀಡುತ್ತೇವೆ. ಕೊಟ್ಟಿರೋ ಪ್ರಶ್ನೆಗಳಿಗೆ 2-3 ವಾಕ್ಯದಲ್ಲಿ ಉತ್ತರಿಸಿ. ಕನ್ನಡಿಗರು ಯಾವ ದೀಪವನ್ನು ಹಚ್ಚುತ್ತಾರೆ? ಕನ್ನಡಿಗರು ಕನ್ನಡದ ಶ್ರೀಮಂತಿಕೆಯನ್ನು ತೋರುವ ಒಲವನ್ನು ಬೆಳಗುವ ದೀಪವನ್ನು ಹಚ್ಚುತ್ತಾರೆ. ಏನನ್ನು ಮರೆತು ಏನನ್ನು ಎರೆದು ಹೇಗೆ ಕನ್ನಡದ ದೀಪ ಹಚ್ಚುತ್ತಾರೆ? ಕನ್ನಡಿಗರು ತಮ್ಮೊಳಗೆ ಇರುವ ಭೇದ ಭಾವಗಳನ್ನು ಮರೆತು ತೆರೆದ ಮನಸ್ಸಿನಿಂದ ಕನ್ನಡ ದೀಪವನ್ನು ಹಚ್ಚುತ್ತಾರೆ. ಈ ಕನ್ನಡದ ದೀಪಕ್ಕೆ ತಮ್ಮೊಲವನ್ನು ತೈಲವನ್ನವಾಗಿ ಬಳಸಿ ಹಚ್ಚುವ ದೀಪವಾಗುತ್ತದೆ. ಕನ್ನಡದ ಮಾತೆಯನ್ನು ಹೇಗೆ ಆದರಿಸುತ್ತಾರೆ? ಕನ್ನಡಿಗರು ಗಳಿಸಿದ ಹೆಸರನ್ನು ಉಳಿಸಲು ಕನ್ನಡಿಗರೆಲ್ಲರೂ ನಾವೆಲ್ಲರೂ ಒಂದುಗೂಡಿ ಕನ್ನಡದ ಮಾತೆಯನ್ನು ಪೂಜಿಸುತ್ತೇವೆ. ಕೆಟ್ಟದನ್ನು ನಾಶ ಮಾಡುವ ಸಂಕಲ್ಪದಿಂದ ಮಂಗಳ ಗೀತೆಯನ್ನು ಹಾಡುತ್ತಾ ಕನ್ನಡದ ಕಾಂತಿಯನ್ನು ಬೆಳಗುವುದರ ಮೂಲಕ ಕನ್ನಡದ ಮಾತೆಯನ್ನು ಆದರಿಸುತ್ತಾರೆ. ಕೆಳಗಿನ ಸಾಲುಗಳಲ್ಲಿ ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿ. ಮೈ ಮರೆವಿಂದ ಕೂಡಿರುವ ಕೊಲೆಯ ಕೊಚ್ಚೆವು, ಹಚ್ಚಿರುವ ದೀಪದಲ್ಲಿ ತಾಯಿ ರೂಪ ಅಚ್ಚಳಿಯದಂತೆ ತೋರೆವು. ನಮ್ಮೆದೆಯ ಮಿಡಿಯುವ ವಿವು ಮಾತಿನಲ್ಲಿ ಮಾತೆಯು ಪೂಜೆ ಮಾಡುವು, ಕರುಳೆಂಬ ಕುಡಿಗೆ ಹಚ್ಚೇವು ಕನ್ನಡ ದೀಪ. ಹಚ್ಚೇವು ಎಂಬ ಪದಕ್ಕೆ ಸರಿಹೊಂದುವ ಪದ್ಯದಲ್ಲಿ ಇರುವ ಪ್ರಾಸ ಪದಗಳನ್ನು ಬರಿ. ಹಚ್ಚೇವು, ಕೊಚ್ಚೇವು, ಬಾಚೇವು, ಒಂದುಗೂಡೇವು, ಮರೆತೇವು, ತೆರೆದೆವು, ಎರೆದೇವು, ಬೀರೇವು, ತೋರೇವು, ತೋರೇವು, ಮಾಡೇವು, ಹಾಡೇವು, ತೋರೇವು, ಕಡದೇವು, ಪಡದೇವು, ಕೊಟ್ಟೇವು. ಬೀರೇವು ಎಂಬ ಪದದಂತೆ ಪದ ಮಧ್ಯದಲ್ಲಿ ರ ಅಕ್ಷರದ ಬರುವ ಪದಗಳನ್ನು ಪಟ್ಟಿ ಮಾಡಿರಿ. ಬೀರೇವು, ತೋರೇವು, ತೋರೇವು. ಕೈಗೆ ಕಾಲ್ಗೆ ಮೊಳೆಯ ಜಡಿಯೆ, ಶೀಲು ಬೆಗ್ಗಿಗೆ ಸಾಯ ಬಡಿಯೆ, ಅವರ ತಪ್ಪ ಕ್ಷಮಿಸುವೆ, ಮೊರೆಯನ್ನಿಟ್ಟು ತಂದೆಗೆಂದು ಕ್ರಿಸ್ತ ಸುಸ್ತ ಬದುಕಿದ.
ಯುಗ ಒಂದೊಂದು ತೊಡಗಿದ ಕೈಯಾರ ಕಿನ್ನರಯ್ಯ ಶತಮಾನದ ಗಾನ. ಈ ಪದ್ಯದಲ್ಲಿ ಬರುವ ಪ್ರಾಸ ಪದಗಳನ್ನು ಪಟ್ಟಿ ಮಾಡಿ. ಜಡಿಯ ಬಡಿಯ ಕ್ಷಮಿಸು ಎಂದು ತಂದೆಗೆಂದು ಬದುಕಿದ ತೊಡಗಿದ ಕೈಗೆ ಕಾಲ್ಗೆ. ನಿಮಗೂ ಕೂಡ ಇವತ್ತಿನ ಹಚ್ಚೇವು ಕನ್ನಡ ದೀಪದ ಈ ಒಂದು ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.